ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KARTET 2025ಕ್ಕೆ ಸಂಬಂಧಪಟ್ಟಂಗೆ ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ತಾ ಇದ್ದೆ. ಸೊ 2017ರ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ದೆ. ಈಗಾಗಲೇ ಒಂದು ಭಾಗದಲ್ಲಿ ಬಿಡಿಸಿ ಹಾಕಿದ್ದೇನೆ, ಲೈವಲ್ಲಿ ಇದೆ ಅದು ಕ್ಲಾಸು. ಸೊ ಇದು ರೆಕಾರ್ಡೆಡ್ ಕ್ಲಾಸ್ ಆಗಿರುತ್ತೆ. ಸೊ ಅದನ್ನು ನೋಡಿ ನಂತರದಲ್ಲಿ ಇದನ್ನು ನೋಡಿದರೆ ಕಂಟಿನ್ಯೂಸ್ ಆಗುತ್ತೆ ಅಂತ. ಸೊ ಆ ಒಂದು ವಿಡಿಯೋನ ಯಾರು ನೋಡಿಲ್ಲ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ, ನೋಡಿಕೊಂಡು ನಂತರದಲ್ಲಿ ಈ ಒಂದು ಕ್ಲಾಸನ್ನು ನೋಡಿ. ಪ್ರಶ್ನೆ ಸಂಖ್ಯೆ 91ರಿಂದ 120ರವರೆಗೆ ಆ ಒಂದು ವಿಡಿಯೋದಲ್ಲಿ ಮಾಡಿದ್ದೆ. ಸೊ ಈ ಒಂದು ವಿಡಿಯೋದಲ್ಲಿ 121 ಪ್ರಶ್ನೆ ಸಂಖ್ಯೆಯಿಂದ 150ರವರೆಗೆ ಇಲ್ಲಿ ಮಾಡ್ತಾ ಹೋಗ್ತೀನಿ. ಸೊ ಇದಾಗಿದೆ 2017ರ ಸಮಾಜ ವಿಜ್ಞಾನ ಪೇಪರ್ 2 TET ಪ್ರಶ್ನೆ ಪತ್ರಿಕೆ. ಓಕೆ, ಬನ್ನಿ ಹಂಗಾದ್ರೆ 121ನೇ ಪ್ರಶ್ನೆಯನ್ನು ಗಮನಿಸ್ತಾ ಹೋಗೋಣ. ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿ ಮತ್ತು ತಪ್ಪನ್ನು ಗುರುತಿಸಿ ಅಂತಂದಿದೆ. ಹಣಕಾಸಿನ ಮಸೂದೆಯನ್ನು ಮೊದಲು ರಾಜ್ಯಸಭೆಯಲ್ಲಿ ಮಂಡಿಸಬೇಕು ಅಂತಂದು ಎ ಆಪ್ಷನ್ ಇದೆ. ಬಿ ಆಪ್ಷನ್ ಲೋಕಸಭೆ ಮತ್ತು ರಾಜ್ಯಸಭೆಗಳೆರಡರಲ್ಲೂ ಸಂವಿಧಾನ ತಿದ್ದುಪಡಿಯ ಅಧಿಕಾರವನ್ನು ಹೊಂದಿದೆ ಅಂತಂದಿದೆ. ಆಮೇಲೆ ಸಿ ಆಪ್ಷನ್ ಸಂಸತ್ತು ಎರಡು ಅಥವಾ ಅದಕ್ಕಿಂತ ಹೆಚ್ಚು ನ್ಯಾಯಾಲಯಗಳಿಗೆ ಒಂದೇ ಉಚ್ಚ ನ್ಯಾಯಾಲಯ ಸ್ಥಾಪನೆ ಮಾಡುವ ಅಧಿಕಾರ ಹೊಂದಿದೆ ಅಂತಂದಿದೆ. ಆಮೇಲೆ ಡಿ ಏನಿದೆ, ಸಚಿವರು ವೈಯಕ್ತಿಕವಾಗಿ ರಾಷ್ಟ್ರಪತಿಯವರೊಂದಿಗೆ ಜವಾಬ್ದಾರಿಯಾಗಿರುತ್ತಾರೆ ಹೊರತು ಸಾಮೂಹಿಕವಾಗಿ ಸಭೆಗಲ್ಲ ಅಂತಂದಿದೆ. ಎಸ್, ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಅಂತಂದು ಹೇಳ್ಬೋದು. ಇಲ್ಲಿ ಕೊಟ್ಟಿರ್ತಕ್ಕಂಥ ನಾಲ್ಕು ಹೇಳಿಕೆಗಳಲ್ಲಿ ಎ ತಪ್ಪು ಮತ್ತು ಡಿ ತಪ್ಪಾಗಿರ್ತೈತಿ, ಬಿ ಮತ್ತು ಸಿ ಇವು ಸರಿಯಾದ ಹೇಳಿಕೆಗಳಾಗಿವೆ. ಮುಂದಿನ ಪ್ರಶ್ನೆ, ಹೊಂದಿಸಿ ಬರೆಯಿರಿ ಅಂತಂದಿದೆ. ಎಸ್, ಇಲ್ಲಿ ಏನಪ್ಪ ಅಂತಂದರೆ ನಮ್ಮ ಒಂದು ಪೀಠಿಕೆಯಲ್ಲಿರ್ತಕ್ಕಂಥ ಪ್ರಮುಖ ಪದಗಳು ಮತ್ತು ಅವುಗಳ ಒಂದು ಅರ್ಥವನ್ನು ಇಲ್ಲಿ ಕೊಟ್ಟಿದ್ದಾರೆ ಅಂತಂದು ಹೇಳಬಹುದು. ನಾನು ಇಲ್ಲಿ ಫಸ್ಟ್ ಉತ್ತರವನ್ನು ನಿಮಗೆ ಚೂಸ್ ಮಾಡಿಬಿಡ್ತೀನಿ. ಆಪ್ಷನ್ ಸಿ ಇದರ ಒಂದು ಸರಿಯಾದ ಉತ್ತರವಾಗುತ್ತೆ. ಸೊ ನಾನು ಮ್ಯಾಚ್ ಕೂಡ ಮಾಡಿ ತೋರಿಸ್ತೀನಿ. ಗಣರಾಜ್ಯ ಅಂದರೆ ಏನು ಅಂತಂದಿದೆ. ಎಸ್, ಗಣರಾಜ್ಯ ಅಂದರೆ ರಾಷ್ಟ್ರದ ಮುಖ್ಯಸ್ಥರನ್ನು ಜನರಿಂದ ಆಯ್ಕೆ ಮಾಡುವುದೇ ಗಣರಾಜ್ಯವಾಗಿದೆ. ಸಾರ್ವಭೌಮತೆ ಅಂತಂದಿದೆ. ಎಸ್, ಇದಕ್ಕೆ ರಾಷ್ಟ್ರವು ಆಂತರಿಕ ಮತ್ತು ಬಾಹ್ಯ ಶಕ್ತಿಗಳಿಂದ ಸ್ವತಂತ್ರವಾಗಿರುವುದಕ್ಕೆ ಸಾರ್ವಭೌಮತೆ ಅಂತ ಹೇಳ್ತಾರೆ. ಇನ್ನು ಜಾತ್ಯತೀತತೆ ಅಂದಾಗ ಜನರು ತಮ್ಮ ಒಂದು ಆಯ್ಕೆಯ ಧರ್ಮವನ್ನು ಅನುಸರಣೆ ಮಾಡಬಹುದು ಎಂಬುದು ಇಲ್ಲಿ ಪ್ರಮುಖವಾಗುತ್ತೆ. ಇನ್ನು ಸಮಾಜವಾದಿ ಅಂತಂದಾಗ ಇದಕ್ಕೆ ಫೋರ್ತ್ ಒನ್ ಬರುತ್ತೆ, ರಾಷ್ಟ್ರೀಯ ಆದಾಯದ ಸಮಾನ ಹಂಚಿಕೆ, ಸಮಾನ ಏನಂದರೆ ಸಮಾನ ಕೆಲಸಕ್ಕೆ ಸಮಾನ ವೇತನ, ಸಮಾನ ಹಿಂಗಿರುತ್ತಲ್ಲ, ಸೊ ಅದು ಇಲ್ಲಿ ರಾಷ್ಟ್ರೀಯ ಆದಾಯದ ಸಮಾನ ಹಂಚಿಕೆ ಸಮಾಜವಾದಿಗೆ ಸಂಬಂಧಪಡುತ್ತೆ ಅಂತಂದೇ ಇಲ್ಲಿ ಹೇಳಬಹುದು. ನೆಕ್ಸ್ಟ್ ಕ್ವಶನ್, 123ನೇ ಪ್ರಶ್ನೆ, 1946ರಲ್ಲಿ ರಚನೆಗೊಂಡ ಭಾರತದ ಮಧ್ಯಂತರ ಸರ್ಕಾರದ ಸಚಿವರುಗಳ ಪಟ್ಟಿಯನ್ನು ಕೊಡಲಾಗಿದೆ. ಅವರು ನಿರ್ವಹಿಸಿದ ಖಾತೆಗಳನ್ನು ಕೂಡ ಇಲ್ಲಿ ಗುರುತಿಸಬೇಕು. ಎಸ್, ಮಧ್ಯಂತರ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಆಗಿರ್ತೈತಿ. ಎಸ್, ಇದರ ಒಂದು ಉತ್ತರವನ್ನು ಗಮನಿಸ್ಕೊಂಡಾಗ ಇಲ್ಲಿ ಆಪ್ಷನ್ ಡಿ ರೈಟ್ ಆನ್ಸರ್ ಆಗುತ್ತೆ ಅಂತಂದು ಹೇಳಬಹುದು. ಎಸ್, ಇಲ್ಲಿ ಆಪ್ಷನ್ ಡಿ ಅಂತ ನೋಡಿದಾಗ ನಾನು ಮ್ಯಾಚ್ ಕೂಡ ನಿಮಗೆ ಮಾಡಿ ತೋರಿಸ್ತೀನಿ. ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಗೃಹ ಸಚಿವರಾಗಿರ್ತಾರೆ. ಬಾಬು ಜಗಜೀವನ್ ರಾಮ್ ಅವರು ಕಾರ್ಮಿಕ ಸಚಿವರಾಗಿರ್ತಾರೆ. ರಾಜ್ಕುಮಾರಿ ಅಮೃತ್ ಕೌರ್ ಅವರು ಆರೋಗ್ಯ ಸಚಿವರಾಗಿರ್ತಾರೆ. ಆಮೇಲೆ ಇಲ್ಲಿ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಇವರು ಶಿಕ್ಷಣ ಸಚಿವರಾಗಿರ್ತಾರೆ ನೋಡಿ. ಓಕೆ, ಮುಂದಿನ ಪ್ರಶ್ನೆ, ಎಸ್, ಇಲ್ಲಿ ಚುನಾವಣೆಯ ವಿಧಗಳು ಮತ್ತು ಹಂಗಂದ್ರೆ ಏನು ಅಂತಂದು ಇಲ್ಲಿ ಅರ್ಥವನ್ನು ಕೂಡ ನೋಡ್ತಾ ಹೋಗ್ಬೋದು. 124ನೇ ಪ್ರಶ್ನೆ, ಚುನಾವಣೆಗಳಲ್ಲಿ ಪ್ರಮುಖವಾಗಿ ಮೂರು ವಿಧಗಳಲ್ಲಿ ನಡೀತವು ಅಂತಂದು ಹೇಳ್ಬೋದು. ಸಾರ್ವತ್ರಿಕ ಚುನಾವಣೆ, ಮರು ಚುನಾವಣೆ, ಸಾರಿ ನಾಲ್ಕು ವಿಧಗಳಲ್ಲಿ ನಡೀತವೆ ಅಂತಂದು ಹೇಳ್ಬೋದು. ಒಂದು ಸಾರ್ವತ್ರಿಕ ಚುನಾವಣೆ, ಮರು ಚುನಾವಣೆ, ಉಪ ಚುನಾವಣೆ ಮತ್ತು ಮಧ್ಯಂತರ ಚುನಾವಣೆ ಅಂತ ಪ್ರಮುಖವಾಗಿ ನಾಲ್ಕು ವಿಧಗಳನ್ನು ಮಾಡಿದ್ದಾರೆ. ಸೊ ಹಂಗಂದ್ರೆ ಏನು ಅಂತ ನೋಡಿದಾಗ 124ನೇ ಪ್ರಶ್ನೆಗೆ ಆಪ್ಷನ್ ಏನೇ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ ಅಂತ ಹೇಳ್ಬಹುದು. ಎಸ್, ಇಲ್ಲಿ ನಾನು ಮ್ಯಾಚ್ ಕೂಡ ಮಾಡಿ ತೋರಿಸ್ತೇನೆ ನಿಮಗೆ. ಸಾರ್ವತ್ರಿಕ ಚುನಾವಣೆ ಅಂತಂದರೆ ಪ್ರತಿ 5 ವರ್ಷಕ್ಕೊಮ್ಮೆ ಅಥವಾ 6 ವರ್ಷಕ್ಕೊಮ್ಮೆ ಏನು ಮಾಡ್ತಾರಲ್ಲ, ಸೊ ಆ ಚುನಾವಣೆಗಳು ಅಂತಂದು ಹೇಳ್ಬೋದು. ಸಾರ್ವತ್ರಿಕ ಚುನಾವಣೆ ನಿಯತಕಾಲಿಕವಾಗಿ ನಡೆಯುವಂತಹ ಚುನಾವಣೆಗಳಾಗಿವೆ ಅಂತ ಹೇಳ್ಬೋದು. ಇನ್ನು ಮರು ಚುನಾವಣೆ ಅಂದರೆ ಚುನಾವಣೆ ಅಕ್ರಮಗಳಿಂದ ನಡೀತಕ್ಕಂಥ ಒಂದು ಚುನಾವಣೆಯನ್ನು ಮರು ಚುನಾವಣೆ ಅಂತ ಹೇಳ್ತಾರೆ. ಆಮೇಲೆ ಉಪ ಚುನಾವಣೆ ಅಂತ ಅಂದಾಗ ಪ್ರತಿನಿಧಿಗಳು ರಾಜೀನಾಮೆ ಅಥವಾ ಮರಣ ಹೊಂದಿದಂಥ ಒಂದು ಕಾರಣದಿಂದಾಗಿ ನಡೀತಕ್ಕಂಥ ಒಂದು ಚುನಾವಣೆಯನ್ನು ಉಪಚುನಾವಣೆ ಅಂತ ಹೇಳ್ತಾರೆ ರೀ. ಆಮೇಲೆ ಮಧ್ಯಂತರ ಚುನಾವಣೆ ಅಂತಂದ್ರೆ ಅಧಿಕಾರ ಅವಧಿಗೂ ಮುನ್ನ ಶಾಸನ ಸಭೆಯ ವಿಸರ್ಜನೆಯ ಕಾರಣದಿಂದ ನಡೀತಕ್ಕಂಥ ಒಂದು ಚುನಾವಣೆಯನ್ನು ಮಧ್ಯಂತರ ಚುನಾವಣೆ ಅಂತ ಹೇಳ್ತಾರ ಅಂತಂದು ಇಲ್ಲಿ ಹೇಳಬಹುದು. ಓಕೆ, ಎಸ್, ನೆಕ್ಸ್ಟ್ ಕ್ವಶನ್ 125ನೇ ಪ್ರಶ್ನೆ, ಒಂದು ಮಸೂದೆಯು ಕಾಯ್ದೆಯಾಗಿ ರೂಪುಗೊಳ್ಳುವ ಹಂತಗಳ ಸರಿಯಾದ ಅನುಕ್ರಮಣಿಕೆಯನ್ನು ಗುರುತಿಸಿ ಅಂತಂದಿದೆ. ಎಸ್, ಇಲ್ಲಿ ನಾನು ಆಪ್ಷನನ್ನು ತೊಗೊಂಡ್ಬಿಡ್ತೇನೆ. ಮೊದಲಿಗೆ ಆಪ್ಷನ್ ಎ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ ಅಂತಂದೇ ಹೇಳಬಹುದು. ಎಸ್, ಇಲ್ಲಿ ನೋಡಿದಾಗ ಮೊದಲಿಗೆ ಅದು ಗೆಜೆಟ್ನಲ್ಲಿ ಪ್ರಕಟವಾಗಬೇಕು. ಅಂದರೆ ರಾಜ್ಯ ಪಟ್ಟಿ ಅಥವಾ ಕೇಂದ್ರದ ಒಂದು ವಿಷಯವಾದಾಗ ಕೇಂದ್ರ ಪಟ್ಟಿಯಲ್ಲಿ ಅಥವಾ ರಾಜ್ಯದ ಒಂದು ವಿಷಯವಾದಾಗ ರಾಜ್ಯ ಪತ್ರದಲ್ಲಿ ಅದು ಪ್ರಕಟವಾಗಬೇಕು, ಗೆಜೆಟಲ್ಲಿ ಪ್ರಕಟವಾಗಬೇಕು. ನಂತರದಲ್ಲಿ ಸಮಿತಿಯ ಒಂದು ಮಟ್ಟಕ್ಕೆ ಒಪ್ಪಿಸುವುದಾಗಿರಬೇಕು. ಆಮೇಲೆ ಥರ್ಡ್ ಒನ್ ಏನಪ್ಪ ಅಂತಂದರೆ ವರದಿಯ ಹಂತದ ಒಂದು ವಿಮರ್ಶೆಯನ್ನು ಮಾಡಬೇಕು. ಆ್ಯಂಡ್ ಲಾಸ್ಟ್ ಒನ್ ಏನಂದರೆ ರಾಷ್ಟ್ರಪತಿಗಳ ಒಂದು ಅನುಮೋದನೆಯನ್ನು ಅದು ಪಡಿಬೇಕಾಗತ್ತೆ. ಸೊ ಇಲ್ಲಿ option A right answer. Yes, 126ನೇ ಪ್ರಶ್ನೆ, ಬುಡಕಟ್ಟು ಜನರ ಕಲ್ಯಾಣಕ್ಕಾಗಿ ರಾಷ್ಟ್ರೀಯ ಉದ್ಯಾನವನಗಳ ನಿರ್ಮಿಸಬೇಕು ಎಂದು ಸಲಹೆ ನೀಡಿದವರು ಅಂತಂದಿದೆ. J H Hutton, Verrier Elwin, Thakkar Bapa, G S Ghurye ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ವೇರಿಯನ್ ಎಲ್ವಿನ್ ಇಲ್ಲಿ ಸರಿಯಾದ ಉತ್ತರವಾಗುತ್ತೆ. ಮುಂದಿನ ಪ್ರಶ್ನೆ, ಭಾರತ ಸರ್ಕಾರವು ಮಹಿಳಾ ಸಬಲೀಕರಣ ವರ್ಷ ಎಂದು ಘೋಷಿಸಿದ ವರ್ಷ ಅಂತಂದಿದೆ. 2001, 2011, 1992, 1995 ಅಂತಂದಿದೆ. 127ನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ ಎ 2001. ಮುಂದಿನ ಪ್ರಶ್ನೆ, ಎಸ್, ಇಲ್ಲಿ ಚಿಂತಕರು ಮತ್ತು ಅವರು ಏನಪ್ಪ ಅಂದರೆ ಸಾಧನೆಯನ್ನು ಮಾಡಿದಂಥ ಉದ್ಯಮಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ಅಂತಂದು ಹೇಳಬಹುದು. ಯಾರಿಗೆ ಯಾವ ಸಂಬಂಧಪಟ್ಟತೆ ಅಂತ ನೋಡ್ತಾ ಹೋಗೋಣ. Robert Putnam, Horkheimer, Jurgen Habermas, Jean Baudrillard ಅಂತಂದಿದೆ. S, 128ನೇ ಪ್ರಶ್ನೆಗೆ ಆಪ್ಷನ್ ಡಿ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ನಾನು ಮ್ಯಾಚ್ ಕೂಡ ಮಾಡಿ ತೋರಿಸ್ತೇನೆ ನಿಮಗೆ.
ಓಕೆ, ಸರಿಯಾದ ಉತ್ತರ ಆಪ್ಷನ್ ಡಿ. ಇಲ್ಲಿ ಮ್ಯಾಚ್ ಮಾಡ್ತೀನಿ. ರಾಬರ್ಟ್ ಪುಟ್ನಿಮ್ ಇವರು ಸಾಮಾಜಿಕ ಬಂಡವಾಳಕ್ಕೆ ಸಂಬಂಧಿಸಿದ್ದಾರೆ. ಹಾರ್ಕ್ ಹೈಮರ್ ಅವರು ಸಾಂಸ್ಕೃತಿಕ ಉದ್ಯಮಿಗಳಿಗೆ ಸಂಬಂಧಿಸಿದ್ದಾರೆ. ಜರ್ಗಿನ್ ಹೆಬರ್ಮಾಸ್ ರವರು ಸಾಮಾಜಿಕ ವಲಯಕ್ಕೆ ಸಂಬಂಧಪಟ್ಟಿರ್ತಾರೆ. ಆಮೇಲೆ ಜೀನ್ ಬುರ್ಡಿನಾಲ್ ಅವರು ಕೃತಕ ನೈಜತೆಗೆ ಇವರು ಸಂಬಂಧಪಟ್ಟಿರ್ತಾರೆ ಅಂತ ಹೇಳಬಹುದು. ಮುಂದಿನ ಪ್ರಶ್ನೆ 129ನೇ ಪ್ರಶ್ನೆ, ಅಸ್ಪೃಶ್ಯತಾ ಅಪರಾಧ ಕಾಯ್ದೆಯು ತಿದ್ದುಪಡಿಯಾದ ರೂಪ ಅಂತಂದಿದೆ. ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಆಯೋಗ, ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಪುನರ್ವಸತೀಕರಣ ಕಾಯ್ದೆ, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಎ ಅಂತಂದು ಹೇಳ್ಬೋದು. ಈ ಅಸ್ಪೃಶ್ಯತಾ ನಿಷೇಧ ಕಾಯ್ದೆ 1955ರಲ್ಲಿ ಬರುತ್ತೆ. ಫಸ್ಟ್ ಆಫ್ ಆಲ್ ಇದನ್ನು ನೆನ್ಪಿಟ್ಕೊಳ್ಳಿ. ಓಕೆ, ಇದು ಕೂಡ ಒಂದ್ಸರಿ TETಯಲ್ಲಿ ಪ್ರಶ್ನೆ ಕೇಳಿರ್ತಾರ. ಈ 1955ರಲ್ಲಿ ಬಂದಂಥ ಅಸ್ಪೃಶ್ಯತಾ ಅಪರಾಧ ಕಾಯ್ದೆಯನ್ನು 1976ರಲ್ಲಿ ತಿದ್ದುಪಡಿ ಮಾಡಿ ಅಸ್ಪೃಶ್ಯತಾ ನಿಷೇಧ ಕಾಯ್ದೆ ಅಂತ ಏನಿರುತ್ತಲ್ಲ ಅದರ ಹೆಸರನ್ನು ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಅಂತಂದು ಅಲ್ಲಿ ಮರುನಾಮಕರಣ ಮಾಡ್ತಾರ ಅಂತಂದು ಇಲ್ಲಿ ಹೇಳ್ಬೋದು. ಸೊ ಇಲ್ಲಿ ಆಪ್ಷನ್ ಎ ರೈಟ್ ಆನ್ಸರ್. ಮುಂದಿನ ಪ್ರಶ್ನೆ, ಕರ್ನಾಟಕದ ಪ್ರಥಮ ಹಿಂದುಳಿದ ವರ್ಗಗಳ ಆಯೋಗವನ್ನು ಇವರ ಅಧ್ಯಕ್ಷತೆಯಲ್ಲಿ ರಚಿಸಲಾಯಿತು ಅಂತಂದಿದೆ. LG Hanur, Channappa Reddy, Naganagouda Venkataswamy ಅಂತಂದಿದೆ. 130ನೇ ಪ್ರಶ್ನೆಗೆ ಆಪ್ಷನ್ ಸಿ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ನಾಗನಗೌಡ ಇಲ್ಲಿ ರೈಟ್ ಆನ್ಸರ್ ನೋಡಿ. ಓಕೆ, ಮುಂದಿನ ಪ್ರಶ್ನೆ, ಗಣಕ ಯಂತ್ರಾಧಾರಿತ ಸಮಾಜ ವಿಜ್ಞಾನ ಬೋಧನೆ ಮಾಡುವಾಗ ಶಿಕ್ಷಕನ ಪಾತ್ರ ಅಂತಂದಿದೆ. ಸೊ 131ನೇ ಪ್ರಶ್ನೆಯಿಂದ 150ನೇ ಪ್ರಶ್ನೆವರೆಗೂ ಕೂಡ ಬೋಧನಾಶಾಸ್ತ್ರದ ಪ್ರಮುಖ ಪ್ರಶ್ನೋತ್ತರಗಳಿರ್ತವೆ. ಸೊ ಇವು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬಹುದು ಮುಂಬರ್ತಕ್ಕಂಥ TETಗೆ. ಎಸ್, ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಸ್ನೇಹಿತ. ಎಸ್, ಮುಂದಿನ ಪ್ರಶ್ನೆ, ಕ್ರಮಾನುಗತ ಬೋಧನೆಯ ಮೂಲ ತತ್ವಗಳನ್ನು ರೂಪಿಸಿದ ಈ ಕೆಳಗಿನ ಈ ಒಂದು ಪರಿಣಿತ ಶಾಸ್ತ್ರಜ್ಞನೆಂದರೆ ಅಂತಂದಿದೆ. ಕ್ರಮಾನುಗತ ಬೋಧನೆ ಅಂತಂದಾಗ option A Thomas F Gilbert, Robert Major, B F Skinner, Norman A Crowder ಅಂತಂದಿದೆ. S, ಇಲ್ಲಿ ಸರಿಯಾದ ಉತ್ತರ ಸ್ಕಿನ್ನರ್. ಮುಂದಿನ ಪ್ರಶ್ನೆ, ಪಠ್ಯವಸ್ತು ಎಂದರೆ ಶಾಲೆಯಲ್ಲಿ ಮಗುವು ಪಡೆಯುವ ಒಟ್ಟು ಅನುಭವದ ಮೊತ್ತ, ಈ ಹೇಳಿಕೆಯನ್ನು ನೀಡಿದವರು ಅಂತಂದಿದೆ. ರಾಷ್ಟ್ರೀಯ ಶಿಕ್ಷಣ ಆಯೋಗ, ಮಾಧ್ಯಮಿಕ ಶಿಕ್ಷಣ ಆಯೋಗ, ವಿಶ್ವವಿದ್ಯಾಲಯ ಶಿಕ್ಷಣ ಆಯೋಗ, ರಾಷ್ಟ್ರೀಯ ಶಿಕ್ಷಣ ಆಯೋಗ ನೀತಿ ಅಂತಂದಿದೆ. 133ನೇ ಪ್ರಶ್ನೆಗೆ ಆಪ್ಷನ್ ಡಿ ರೈಟ್ ಆನ್ಸರ್, ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್, ಬೋಧನೆಯಲ್ಲಿ ಪಾಠೋಪಕರಣಗಳ ಬಳಕೆಯು ಈ ಒಂದು ತತ್ವದ ಆಧಾರದ ಮೇಲಿದೆ ಅಂತಂದಿದೆ. ಕಲಿಕಾ ತತ್ವ, ಮನಃಶಾಸ್ತ್ರ ತತ್ವ, ಭಾವನಾ ತತ್ವ, ತಂತ್ರಜ್ಞಾನ ತತ್ವ ಅಂತಂದಿದೆ. ಸರಿಯಾದ ಉತ್ತರ ಮನಃಶಾಸ್ತ್ರ ತತ್ವ. ಮುಂದಿನ ಪ್ರಶ್ನೆ, ಕಲಿಕಾ ಅನುಭವಗಳನ್ನು ರಚಿಸುವಾಗ ಗಮನಿಸುವ ದೃಷ್ಟಿಕೋನ ಅಂತಂದಿದೆ. ವಿಷಯ ಮತ್ತು ವಿದ್ಯಾರ್ಥಿ, ಉದ್ದೇಶಗಳು ಮತ್ತು ವಿಷಯ, ಉಪಾಧ್ಯಾಯ ಮತ್ತು ವಿಷಯ, ಶಿಕ್ಷಕ ಮತ್ತು ವಿದ್ಯಾರ್ಥಿ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಎ ವಿಷಯ ಮತ್ತು ವಿದ್ಯಾರ್ಥಿ. ಮುಂದಿನ ಪ್ರಶ್ನೆ, ಓಕೆ, 136ನೇ ಪ್ರಶ್ನೆ, ಘಟಕ ಪರೀಕ್ಷೆಯನ್ನು ನಡೆಸುವ ಮುಖ್ಯ ಉದ್ದೇಶ ಅಂತಂದಿದೆ. ಶಿಕ್ಷಕರ ಬೋಧನೆಯಲ್ಲಿನ ದೋಷಗಳನ್ನು ಕಂಡುಹಿಡಿಯಲು, ವಿದ್ಯಾರ್ಥಿಗಳ ವರ್ತನೆಯ ಮೌಲ್ಯಮಾಪನ, ವಿಷಯದ ಮೌಲ್ಯಮಾಪನ, ಆಮೇಲೆ ವಿಷಯ ಮತ್ತು ವಿದ್ಯಾರ್ಥಿಗಳ ವರ್ತನೆಯ ಮೌಲ್ಯಮಾಪನ ಅಂತಂದಿದೆ. 136ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ, ವಿಷಯ ಮತ್ತು ವಿದ್ಯಾರ್ಥಿಗಳ ವರ್ತನೆಯ ಮೌಲ್ಯಮಾಪನವೇ ಘಟಕ ಪರೀಕ್ಷೆಯ ಒಂದು ಮುಖ್ಯ ಉದ್ದೇಶವಾಗಿದೆ ಅಂತ ಹೇಳಬಹುದು. ಮುಂದಿನ ಪ್ರಶ್ನೆ, ಪಾಠ ಯೋಜನೆಯ ಅರ್ಥ ಅಂತಂದಿದೆ. ಬೋಧನೆಯ ಪೂರ್ವ ಸಿದ್ಧತೆ, ಕಲಿಕೆಯ ಪೂರ್ವ ಸಿದ್ಧತೆ, ಪ್ರೇರಣೆಯ ಪ್ರಕ್ರಿಯೆ, ವಿಷಯವಾರು ಪೂರ್ವ ಸಿದ್ಧತೆ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಎ, ಬೋಧನೆಯ ಪೂರ್ವ ಸಿದ್ಧತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಅಂಶವು ರಚನಾತ್ಮಕ ಕಲಿಕಾ ಸನ್ನಿವೇಶದ ಭಾಗವಾಗಿದೆ? ಜ್ಞಾನಾತ್ಮಕ ಶಿಷ್ಯವೃತ್ತಿಯ ಅವಧಿ, ಅರಿವಿನ ಆಧಾರದ ಮೇಲೆ ಉತ್ತರ ಬರೆಯುವ ಅಭ್ಯಾಸ, ಸಾಂದರ್ಭಿಕತೆ ಮತ್ತು ಸಂದರ್ಭಯೋಚಿತತೆ, ಬಹುಮುಖಿ ಪ್ರದರ್ಶನ ಅಂತಂದಿದೆ. ಸರಿಯಾದ ಉತ್ತರ ಬಹುಮುಖಿ ಪ್ರದರ್ಶನ. ಓಕೆ, ಮುಂದಿನ ಪ್ರಶ್ನೆ, ಭೂಗೋಳಶಾಸ್ತ್ರ ಬೋಧನೆಗೆ ಒಂದು ಪ್ರೇರಕ ಭೂಗೋಳ ಪ್ರಯೋಗಶಾಲೆ ಅವಶ್ಯಕತೆ ಇದೆ ಏಕೆಂದರೆ ಅಂತಂದಿದೆ. ಎಸ್, ಇಲ್ಲಿ ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಎ ಅಂತಂದ ಹೇಳ್ಬೋದು. ಇಲ್ಲೇ ಇದೆ, ಹೇಳ್ಬಿಡ್ತೀನಿ. ಇನ್ನು ಮೂರು ಆಪ್ಷನ್ಸ್ಗಳು ಆ ಕಡೆ ಇದ್ದಾವು. ಭೂಗೋಳಶಾಸ್ತ್ರದ ಕಲಿಕೆಯನ್ನು ಹೆಚ್ಚು ನೈಜಗೊಳಿಸಲಿಕ್ಕೆ ಭೂಗೋಳಶಾಸ್ತ್ರದ ಪ್ರಯೋಗಾಲಯ ಬೇಕಾಗುತ್ತೆ ಅಂತಂದೇ ಇಲ್ಲಿ ಹೇಳಬಹುದು. ಮುಂದಿನ ಪ್ರಶ್ನೆ, 140ನೇ ಪ್ರಶ್ನೆ, ಅನುಬೋಧನೆಯ ಮುಖ್ಯ ಉದ್ದೇಶ ಅಂತಂದಿದೆ. ವಿದ್ಯಾರ್ಥಿಗಳ ವರ್ತನೆಯನ್ನು ಪರೀಕ್ಷಿಸುವುದು, ವಿದ್ಯಾರ್ಥಿಗಳ ಸಾಮರ್ಥ್ಯವನ್ನು ಪರೀಕ್ಷಿಸುವುದು, ಬೋಧನೆಯಲ್ಲಿನ ಕ್ಲಿಷ್ಟತೆಯನ್ನು ನಿವಾರಿಸುವುದು, ವಿದ್ಯಾರ್ಥಿಗಳಲ್ಲಿ ವಿಷಯ ಜ್ಞಾನವನ್ನು ಬೆಳೆಸುವುದು ಅಂತಂದಿದೆ. 140ನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ ಸಿ, ಬೋಧನೆಯಲ್ಲಿರ್ತಕ್ಕಂತಹ ಕ್ಲಿಷ್ಟತೆಯನ್ನು ನಿವಾರಿಸುವುದು ಅನುಬೋಧನೆಯ ಒಂದು ಮುಖ್ಯ ಉದ್ದೇಶವಾಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗೆ ಕೊಟ್ಟಿರುವ ಬೋಧನಾ ಉದ್ದೇಶಗಳಲ್ಲಿ ಮನೋಚಾಲನೆ ವಲಯಕ್ಕೆ ಸಂಬಂಧಿಸಿದ ಬೋಧನಾ ಉದ್ದೇಶವೆಂದರೆ ಅಂತಂದಿದೆ. ಆಸ್ತಿ, ಕೌಶಲ, ತಿಳುವಳಿಕೆ, ಅನ್ವಯ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ, ಕೌಶಲ್ಯ. ಮುಂದಿನ ಪ್ರಶ್ನೆ, ಚರ್ಚಾ ವಿಧಾನದ ಪ್ರಮುಖ ಉದ್ದೇಶವೆಂದರೆ ಅಂತಂದಿದೆ. ವೈಯಕ್ತಿಕ ತೀರ್ಮಾನ, ಸಾಮೂಹಿಕ ನಿರ್ಧಾರ ಮತ್ತು ವೈಯಕ್ತಿಕ ಆಲೋಚನೆ, ವೈಯಕ್ತಿಕ ಆಲೋಚನೆ ಮತ್ತು ತೀರ್ಮಾನ, ಸಾಮೂಹಿಕ ಆಲೋಚನೆ ಮತ್ತು ತೀರ್ಮಾನ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಡಿ, ಸಾಮೂಹಿಕ ಆಲೋಚನೆ ಮತ್ತು ತೀರ್ಮಾನ. ಮುಂದಿನ ಪ್ರಶ್ನೆ, ಹರಪ್ಪ ನಾಗರಿಕತೆ ಈ ಪಾಠದ ಬೋಧನೆಗೆ ಹೆಚ್ಚು ಸೂಕ್ತವಾದ ವಿಧಾನ ಅಂತಂದಿದೆ. ನಾಟಕೀಕರಣ, ಮೂಲಾಧಾರ ವಿಧಾನ, ಸಮಸ್ಯೆ ಪರಿಹಾರ ವಿಧಾನ, ಯೋಜನಾ ವಿಧಾನ ಅಂತಂದಿದೆ. ಸರಿಯಾದ ಉತ್ತರ 143ನೇ ಪ್ರಶ್ನೆಗೆ ಆಪ್ಷನ್ ಸಿ ಅಂತಂದ ಹೇಳ್ಬೋದು. ಇಲ್ಲಿ ಬಿ ಮತ್ತು ಡಿ, ಮೂಲಾಧಾರ ವಿಧಾನ ಮತ್ತು ಯೋಜನಾ ವಿಧಾನ ಇಲ್ಲಿ ಪ್ರಮುಖವಾಗ್ತವೆ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಆಧಾರವು ಇತಿಹಾಸದ ವಿಷಯವನ್ನು ಪರಿಣಾಮಕಾರಿಯಾಗಿ ಬೋಧಿಸಲು ಪ್ರಾಥಮಿಕ ಆಧಾರವಾಗಿದೆ ಅಂತಂದಿದೆ. ಸ್ಮಾರಕಗಳು, ದಿನಪತ್ರಿಕೆ, ಪುಸ್ತಕಗಳು, ಸಂದರ್ಶಕರ ದಾಖಲೆಗಳು ಅಂತಂದಿದೆ. ಸರಿಯಾದ ಉತ್ತರ ಸ್ಮಾರಕಗಳು.
ಮುಂದಿನ ಪ್ರಶ್ನೆ 145ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಶಿಕ್ಷಕರ ಮತ್ತು ನಡುವಿನ ವ್ಯವಸ್ಥಿತ ಚರ್ಚೆಯಲ್ಲ ಅಂತಂದಿದೆ. ಎಸ್, ಇಲ್ಲಿ 145ನೇ ಪ್ರಶ್ನೆಗೆ ಆಪ್ಷನ್ ಏನೇ ರೈಟ್ ಆನ್ಸರ್ ಆಗುತ್ತೆ. ಸೊ ಅದನ್ನು ಹೇಳ್ಬಿಡ್ತೇನೆ ನಾನು. ತರಗತಿಯಲ್ಲಿ ಪಾಠದ ನಡುವೆ ನಡೆಯುವ ಒಂದು ಚರ್ಚೆ. ಎಸ್, ಮುಂದಿನ ಪ್ರಶ್ನೆ 146ನೇ ಪ್ರಶ್ನೆ, ಬಡತನ ಮತ್ತು ಹಸಿವು ಈ ಪಾಠವನ್ನು ಪರಿಣಾಮಕಾರಿಯಾಗಿ ಬೋಧಿಸುವಾಗ ಈ ಕೆಳಗಿನ ಯಾವ ವಿಷಯಗಳ ಜ್ಞಾನ ಅತ್ಯಂತ ಅವಶ್ಯಕವಾಗಿದೆ ಅಂತಂದಿದೆ. ಸಾಹಿತ್ಯ, ಇತಿಹಾಸ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ ಅಂತಂದಿದೆ. 146ನೇ ಪ್ರಶ್ನೆಗೆ ಆಪ್ಷನ್ ಡಿ ರೈಟ್ ಆನ್ಸರ್ ಅಂತಂದೇ ಹೇಳಬಹುದು. ಓಕೆ, ಸಿ ಮತ್ತು ಡಿ, ಅರ್ಥಶಾಸ್ತ್ರ ಮತ್ತು ಸಮಾಜಶಾಸ್ತ್ರ. ಎಸ್, ಮುಂದಿನ ಪ್ರಶ್ನೆ ರೀ, ವಿದ್ಯಾರ್ಥಿಗಳ ಭಾಷಾ ಸಾಮರ್ಥ್ಯವನ್ನು ಈ ಕೆಳಗಿನ ಯಾವ ವಿಧದ ಪರೀಕ್ಷೆಯಿಂದ ವ್ಯಾಪಕವಾಗಿ ಅಳೆಯಬಹುದಾಗಿದೆ ಅಂತಂದಿದೆ. ಬಹು ಆಯ್ಕೆ ಮಾದರಿ ಪರೀಕ್ಷೆ, ಪ್ರಬಂಧ ಮಾದರಿ ಪರೀಕ್ಷೆ, ಲಘು ಉತ್ತರ ಮಾದರಿ ಪರೀಕ್ಷೆ, ಪ್ರಾಯೋಗಿಕ ಮಾದರಿ ಪರೀಕ್ಷೆ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ 2, ಪ್ರಬಂಧ ಮಾದರಿ ಪರೀಕ್ಷೆಗಳು. ಎಸ್, ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ಬೌದ್ಧಿಕ ಬೆಳವಣಿಗೆಯನ್ನು ಅಭಿವೃದ್ಧಿಪಡಿಸಲು ಈ ಕೆಳಗಿನ ಯಾವ ಅಂಶವು ಅಗತ್ಯವಾಗಿದೆ ಅಂತಂದಿದೆ. ಇದರ ಉತ್ತರ ಆಪ್ಷನ್ ಏನೇ ಆಗಿರುತ್ತೆ. ಸೊ ನಾನಿಲ್ಲಿ ಉತ್ತರವನ್ನು ಹೇಳ್ಬಿಡ್ತೀನಿ. ವಿವಿಧ ಸಂಸ್ಕೃತಿ ಉಪಸಂಸ್ಕೃತಿಗಳ ಜ್ಞಾನವನ್ನು ಹೊಂದುವುದು. ಓಕೆ, ಮುಂದಿನ ಪ್ರಶ್ನೆ 149ನೇ ಪ್ರಶ್ನೆ. ಒಂದು ನಿಮಿಷ, 1 ಮತ್ತು 2 ಆಪ್ಷನ್ ಇಲ್ಲಿ 1 ಮತ್ತು 2 ಕೂಡ ಹೌದು, ಇಲ್ಲಿದ್ದವು. ಎಸ್, ಇದಕ್ಕೆ ಇದು ಹೌದು, ಇದು ಹೌದು. ವಿವಿಧ ಸಂಸ್ಕೃತಿಗಳ ಉಪ ಸಂಸ್ಕೃತಿಗಳ ಜ್ಞಾನವನ್ನು ಹೊಂದುವುದು, ಸದಾ ಅಭಿವೃದ್ಧಿಶೀಲ ಮತ್ತು ತೆರೆದ ಮನಸ್ಸಿನವರಾಗಿರುವುದು ಇಲ್ಲಿ ಸರಿಯಾದ ಉತ್ತರವಾಗುತ್ತೆ. ಎಸ್, 149ನೇ ಪ್ರಶ್ನೆ, ಈ ಕೆಳಗಿನ ಯಾವ ಮೌಲ್ಯವು ವಿದ್ಯಾರ್ಥಿಗಳಲ್ಲಿ ಪ್ರಪಂಚದ ಭೌಗೋಳಿಕ ಮತ್ತು ಆರ್ಥಿಕ ಪರಿಕಲ್ಪನೆಗಳ ಬಗ್ಗೆ ತಾರ್ಕಿಕ ಮನೋಭಾವವನ್ನು ಬೆಳೆಸುವುದು ಅಂತಂದಿದೆ. ಸೌಂದರ್ಯ ಉಪಾಸನೆ, ಸಾಂಸ್ಕೃತಿಕ ಉಪಯುಕ್ತತೆ ಮತ್ತು ಬೌದ್ಧಿಕ ಅಂತಂದಿದೆ. ಆಪ್ಷನ್ ಡಿ, ಬೌದ್ಧಿಕ ಉಪಾಸನೆ. ಓಕೆ, ಮುಂದಿನ ಪ್ರಶ್ನೆ ರೀ, ಈ ಕೆಳಗಿನ ಬೋಧನಾ ಪ್ರಕ್ರಿಯೆಯ ಹಂತಗಳನ್ನು ಅನುಕ್ರಮವಾಗಿ ಜೋಡಿಸಿ ಅಂತಂದಿದೆ. ಇಲ್ಲಿ ಆಪ್ಷನ್ ಡಿ ರೈಟ್ ಆನ್ಸರ್ ಆಗುತ್ತೆ. ಫಸ್ಟ್ ಒಂದು ಬರ್ತಕ್ಕಂಥದ್ದು ಉದ್ದೇಶಗಳನ್ನು ರಚಿಸುವುದು, ಬೋಧನಾ ಉದ್ದೇಶಗಳನ್ನು ರಚಿಸುವುದು. ಆಮೇಲೆ ಸೆಕೆಂಡ್ ಒನ್ ಪ್ರಸ್ತುತ ಜ್ಞಾನವನ್ನು ಪೂರ್ವ ಜ್ಞಾನಕ್ಕೆ ಹೊಂದಿಸುವುದು. ಆಮೇಲೆ ಬೋಧನಾ ಸಾಮಗ್ರಿಗಳ ಒಂದು ಪ್ರಸ್ತುತಪಡಿಸುವಿಕೆ ಬರುತ್ತೆ ಥರ್ಡ್. ಆಮೇಲೆ ಫೋರ್ತ್ ಮೌಲ್ಯಮಾಪನ. ಓಕೆ, ಇದು 2017ರ ಸಮಾಜ ವಿಜ್ಞಾನ ಪೇಪರ್ 2 ಕ್ವಶನ್ ಪೇಪರ್ ಆಗಿರುತ್ತೆ. ಇದು ಭಾಗ 2, ಭಾಗ 1ರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಅದನ್ನು ನೋಡಿ, ನಂತರದಲ್ಲಿ ಇದನ್ನು ನೋಡಿ ಅಂತ ಹೇಳ್ತಾ thank you all.